ಅಂಗಡಿಗೆ ಒಬ್ಬರು ವಿಶೇಷ ವ್ಯಕ್ತಿ ಬಂದಿದ್ದಾರೆ.
ನಾನು ಹಂಟರ್.
ರಾಮಕೃಷ್ಣ ಅವರು ರೆಡಿಯಾಗಿದ್ದಾರೆ.
ಕಾಮತ್ರ ಯಾವಾಗಲೂ ಜೋರು ಮಾಡ್ತಾರೆ.
ಹಾಗೆ ನಿಲ್ಲಿಸಿದ್ರೆ ಹೋಗುವ.
ಅದೇ ನಾನು ಸಹ ಮಾತಾಡ್ತಾ ಇದ್ದೆ, ಬೇಗ ಬರ್ಬೇಕಾಯ್ತಾ? ಹಾಗೆ ಈಗ ಭಾರಿ ಬೇಜಾರು ಮಾಡ್ಕೊಳ್ಬೋದು.
ನೀನು ನೀನು ಹೇಗೆ ಸೀದಾ ಎಲ್ಲಿಗೆ ಹೋಗುದು ನೀನು? ಸ್ವಲ್ಪ
ಎಲ್ಲಿ ಡೈವರ್ಷನ್ ಇಲ್ಲ,
ಡೈವರ್ಷನ್ ಇಲ್ಲ ಅಂತ ಹೇಳಿದರೆ.
Hi friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತೀನಿ. ಹಾಗೆ ನಾವು ಕೂಡ ತುಂಬಾನೇ ಸೂಪರ್ ಫ್ಯಾಂಟಾಸ್ಟಿಕ್ ಫ್ಯಾಂಟಾಸ್ಟಿಕ್ ಆಗಿದ್ದೀವಿ ಅಂತ ಹೇಳ್ತಾ ತುಂಬಾ ದಿನದ ಮೇಲೆ ಒಂದು ರೈಡ್ ಹೋಗ್ತಾ ಇದೀವಿ. ಇಷ್ಟು ದಿನ ನಿಮಗೆ ಫುಲ್ ಫ್ಯಾಮಿಲಿ ಲಾಗೇ ಇತ್ತು, ಬಟ್ ಇವತ್ತು ಮೋಟೋ ಲಾಗ್ ಇದೆ. ಅದೆಲ್ಲಿ ಏನು ಅಂತ ನಮ್ಮ ಕಾಮತ್ ಹೇಳ್ತಾರೆ.
ಮಧ್ಯಾಹ್ನದ ಟೈಮ್ ಹನ್ನೆರಡುವರೆ ಆಗ್ತಾ ಬಂತು. ಎಲ್ಲರಿಗೂ ಗುಡ್ ಆಫ್ಟರ್ನೂನ್ ಹೇಳ್ತಾ ಇಂದಿನ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಇಂದಿನ ದಿನವನ್ನು ಕೂಡ ಮೋಟೋಲಾಗ್ ಮುಖಾಂತರ. ನಮ್ದು ಇವತ್ತು ವಿಶೇಷ ಏನಪ್ಪಾ ಅಂತ ಹೇಳಿ, ತುಂಬಾ ದಿವಸ ಅಂತ ರೆಡ್ ಬುಲ್ ಕೂಡ ಬರ್ತಾ ಉಂಟು. ರೆಡ್ ಬುಲ್ ಮತ್ತು ಹಂಟರ್ ಎಲ್ಲ ಫ್ಯೂಲ್ ಅಪ್ ಆಗಿದೆ, ರೆಡಿ ಆಗಿದೆ, ಹೊರಡುವಲ್ಲ. ಎಸ್, ನೀನು ಹಂಟರಲ್ಲಿ ಬಾ, ಮತ್ತೆ ಚೇಂಜ್ ಮಾಡುವ. ರೆಡ್ ಬುಲ್ ತೆಗೆಯದೆ ತುಂಬ ದಿವಸ ಆಗಿತ್ತು. ಇವತ್ತು ರೆಡ್ ಬುಲ್ ತೆಗೆಯುವ ಟೈಮ್ ಬಂದಿದೆ. ಶೈನಿ ಹಂಟರಲ್ಲಿ ನಮ್ಮ ಬೇಟೆಗಾರ ಬೇಟೆಗಾರ ಬಂದ. ಜೈ ಶ್ರೀರಾಮ್. ಬಿಸಿಲಿಗಿಲ್ಲಿ ಒಂದು ಮಿನಿಟ್ ನಿಲ್ಲಿಕ್ಕಾಗೋದಿಲ್ಲ. ನಿನ್ನೆ ಸರ್ವಕಾಲಿಕ ದಾಖಲೆ ಬೆಳ್ತಂಗಡಿಯಲ್ಲಿ ನಲವತ್ತು ಡಿಗ್ರಿ ಸೆಲ್ಸಿಯಸ್. ಇನ್ನೂ ಮುಂದುವರಿಬೋದು ಅದು. ಹೋಗುವ ಇಲ್ಲಿಂದ ಜನಾರ್ದನ ಸ್ವಾಮಿ ದ್ವಾರ. ಈ ಸರ್ತಿ ನನ್ನ ಪ್ರಕಾರ ನಲವತ್ತೈದು ಡಿಗ್ರಿ ಹೋಗ್ಬೋದು. ಯಾಕಂತ ಹೇಳಿದರೆ ತುಂಬ ಮರಗಳು ಕಡ್ದಿದ್ದಾರೆ ರೋಡ್ ಅಗಲೀಕರಣಕ್ಕೋಸ್ಕರ. ಹಾಗಾಗಿ ಟೆಂಪರೇಚರ್ ಇನ್ನೂ ಸಹ ಏರುವ ಚಾನ್ಸಸ್ ಉಂಟು. ಬಿಸಿಲು ತುಂಬ ಉಂಟು. ಇಲ್ಲಿ ದ್ವಾರದಲ್ಲಿ ಲೆಫ್ಟಿಗೆ ಹೋಗಬೇಕು, ಜನಾರ್ದನ ಸ್ವಾಮಿ ದ್ವಾರ ಹೋಗ್ತಾ ಇದ್ದೇವೆ. ಸದಾಶಿವ ರುದ್ರ ದೇವಸ್ಥಾನದ ರೂಟ್ ಇದು. ಆ್ಯಕ್ಚುಲಿ ಎರಡು ರೂಟ್ ಉಂಟು. ಅದು ಐದು ಕಿಲೋಮೀಟ್ರ್, ಇದು ನಾಲ್ಕು ಕಿಲೋಮೀಟ್ರ್. ಒಂದು ಕಿಲೋಮೀಟ್ರ್ ಶಾರ್ಟ್ ಆಗ್ತದೆ. ನಾವೀಗ ಕೊಲ್ಲಿಗೆ ಹೋಗ್ತಾ ಇದ್ದೇವೆ. ನಮಗೆ ಹಿಂದೆ ಬೆಟ್ಟಲ್ಲಿ ರಾಮಕೃಷ್ಣ ವೆಯ್ಟ್ ಮಾಡ್ತಾ ಇದ್ದಾನೆ, ಕರಾಟೆ ರಾಮಕೃಷ್ಣ. ವಿಷಯ ಏನಪ್ಪ ಅಂತ ಹೇಳಿದರೆ, ಮೊನ್ನೆ ಜಾತ್ರೆಗೆ ನಾವು ಹೋಗಿದ್ದೆವು ರಾತ್ರಿ. ಅದು ಉತ್ಸವ ಮೂರ್ತಿಯನ್ನು ಮಾತ್ರ ನಮಗೆ ದರ್ಶನ ಮಾಡಲಿಕ್ಕಾಯಿತು. ತುಂಬ ರಶ್ ಇತ್ತು, ಹಾಗಾಗಿ ದೇವರನ್ನು ಸರಿ ದರ್ಶನ ಮಾಡಲಿಕ್ಕೆ ಆಗಲಿಲ್ಲ. ಇವತ್ತು ಶುಕ್ರವಾರ ಬೇರೆ, ದುರ್ಗಾ ಪರಮೇಶ್ವರಿಯ ದಿವಸ ಇವತ್ತು. ಹಾಗಾಗಿ ದೇವಸ್ಥಾನ ಒಂದು ಫುಲ್ ಒಂದು ನಮಗೂ ನೋಡಬೇಕು, ನಿಮಗೂ ತೋರಿಸಬೇಕು ವ್ಯೂವರ್ಸಿಗೆ ಅಲ್ವಾ. ಹಾಗಾಗಿ ಹೋಗ್ತಾ ಇದ್ದೇವೆ. ಹನ್ನೆರಡುವರೆ ಆಯಿತು. ನಾವು ಹೋಗುವಾಗ ಬಂದಾಗದಿದ್ದರೆ ಸಾಕು. ನಾನು ಹೊರಡುವಾಗ ರಾಮಕೃಷ್ಣರಿಗೆ ಫೋನ್ ಮಾಡಿದ್ದೆ ಅಂತ ಹೇಳಿದರೆ, ಲಾಸ್ಟ್ ಟೈಮ್ ನಾನು ಇನ್ನೊಮ್ಮೆ ಹಗಲಲ್ಲಿ ಹೋಗಬೇಕಂತ ಹೇಳುವಾಗ ರಾಮಕೃಷ್ಣ ಕೂಡ ಬರ್ತಾರೆ ಹೇಳಿದರು.
ಅವ್ರದ್ದು ಸಹ ಕೆಲಸ ಎಲ್ಲ ಆಯ್ತಂತೆ, ತೋಟಕ್ಕೆ ನೀರು ಬಿಡೋದು. ಈಗ ಜಸ್ಟ್ ಮನೆಗೆ ಬಂದದಷ್ಟೇ ಅಂತ ಹೇಳಿದರು. ಹೋಗುವ, ನಾವು ಹತ್ತಿರ ಹತ್ತಿರ ಬರುವಾಗ ಫೋನ್ ಮಾಡುವ ಅವರಿಗೆ. ಇಂದ ಬಿಟ್ಟು ಇಂದ ಸ್ವಲ್ಪ ಒಂದು ಕಿಲೋಮೀಟ್ರ್ ಒಳಗಡೆ ಹೋಗಬೇಕು ಅವರ ಮನೆಗೆ. Straight straight. ಎಲ್ಲಿ ಡೈವರ್ಷನ್ ಇಲ್ಲ. ನಾವು ತುಂಬ ಸರ್ತಿ ಬರಲಿಲ್ವ ಈ ರೂಟಲ್ಲಿ. ಅಷ್ಟು ದೊಡ್ಡ ಬೋರ್ಡ್ ಉಂಟು. ಅಡಿಕೆ ಗಿಡ, ನಾನು ಹೇಳಿದ್ದು ಸರಿ. ಇದೊಂದು ದೊಡ್ಡ ಅಪ್ಪು. ನಾವು ಮುಂಚೆ ಇಲ್ಲಿ ಸೈಕಲಲ್ಲಿ ಬರ್ತಾ ಇದ್ದೆವು. ಇಲ್ಲಿ ಶಿವರಾತ್ರಿಗೆ ಆಗ ಮುಂಚೆ ಅಷ್ಟು ಜನ ಇರಲಿಲ್ಲ. ಸೂರ್ಯ ಸೂರ್ಯ ಆಗ ಬಹಳ ಓಲ್ಡ್ ಟೆಂಪಲ್, ಮತ್ತು ಪುನಃ ನಿರ್ಮಾಣ ಮಾಡಿದ್ದು ದೇವಸ್ಥಾನವನ್ನು. ಜೀರ್ಣೋದ್ಧಾರ ಮತ್ತೆ ಆದದ್ದು, ಈಗ ಆದದ್ದು ಅಂತ ಹೇಳಿದ ಒಂದು ಹತ್ತೆರಡು ವರ್ಷದ ಹಿಂದೆದ್ದು ಕತೆ ನಾನು ಹೇಳೋದು. ನಾವಾಗ ಇಲ್ಲಿ ನಾವು ಲೆಫ್ಟಿಗೆ ಹೋಗಬೇಕು. ಇಲ್ಲಿ ನೀನು ನೀನು ಹೇಗೆ ಸೀದಾ ಎಲ್ಲಿಗೆ ಹೋಗೋದು ನೀನು? ಸ್ವಲ್ಪ
ಸೀದಾ ಎಲ್ಲಿ ಡೈವರ್ಷನ್ ಇಲ್ಲ ಹೇಳಿದ್ದಾರೆ.
ಡೈವರ್ಷನ್ ಇಲ್ಲ ಅಂತ ಹೇಳಿದರೆ ನೀನು ಪುನಃ ಉಜಿರೆಗೆ ಹೋಗೋದಾ? ಇಲ್ಲಿ ನೋಡಬೇಕಲ್ಲ, ಬೋರ್ಡ್ ಎಲ್ಲ ಗಮನಿಸಬೇಕು. ರೈಡ್ ಮಾಡೋ ಯಾವತ್ತು ಆಚೆ ಈಚೆ ನೋಡಬೇಕು, ಬೋರ್ಡ್ ಎಂತ ಉಂಟು ಎಂಥದ್ದು. ಆಚೆ ಹೋದರೆ ಪುನಃ ಅದು ಉಜಿರೆಗೆ ಹೋಗ್ತದೆ. ಈ ಸರ್ಕಲಲ್ಲಿ ತಿರುಗಿಸ್ಬೇಕಲ್ಲ. ನೋಡಿ, ಸೂರ್ಯ ದೇವಸ್ಥಾನಕ್ಕೆ ಅಂತೇಳಿ ಬೋರ್ಡ್ ಉಂಟು, ಅಷ್ಟು ಒಳ್ಳೆಯದು. ಈ ಸಣ್ಣ ಸಣ್ಣ ರೋಡಲ್ಲಿ ಕನ್ಫ್ಯೂಸ್ ಆದರೆ ಇನ್ನು ಸಿಟಿ ಒಳಗೆ ಹೋಗಿದ್ರೆ ನೀನು ಎಲ್ಲಿ ಒಂದು ಕಡೆ ಇರ್ತಿ. ಸೂರ್ಯ ಬಂದಾಯಿತು. ಈ ರೋಡ್ ನನಗೆ ಬಹಳ ಹತ್ತಿರ ಅಂತ ಕಾಣ್ತದೆ. ನಾಲ್ಕು ಕಿಲೋಮೀಟರ್ ಸಹ ಇರ್ಲಿಕ್ಕಿಲ್ಲ ಉಜಿರೆಯಿಂದ. ಅದು ಇನ್ನೊಂದು ರಸ್ತೆ ತುಂಬ ಲಾಂಗ್ ಕಾಣ್ತದೆ ಯಾವಾಗಲೂ, ಯಾಕಂತೇಳಿ ಗೊತ್ತಿಲ್ಲ. ಮೈನ್ ರೋಡಿಗೆ ತಲುಪಿದೆವು, ಸೂರ್ಯ ಕ್ರಾಸ್ ಆಯಿತು. ಶೈನಿ ಈಗ ರೆಡ್ ಬುಲ್ ಬಿಡ್ತಾಳಂತೆ. ತುಂಬ ದಿವಸ ಆಯಿತು ಈ ಗಾಡಿ ರೈಡ್ ಮಾಡದೆ. ಮತ್ತು ಮೋಟೆಲ್ಲ ಕೂಡ ಅವಳು ಮಾಡ್ತಾಳೆ. ನಾನು ಸುರುವಿಗೆ ಈಗ ರಾಮಕೃಷ್ಣನಿಗೊಂದು ಫೋನ್ ಮಾಡ್ತೇನೆ, ಎಲ್ಲಿದ್ದಾನೆ ನೋಡುವ. ಹೆಲ್ಮೆಟ್ ಸಹ ಅವಳಿಗೆ ಕೊಡ್ತೇನೆ. ಮೈನ ಲಾಗರ್.
ಕಾಮತ್ರು ಕಾಲ್ ಮಾಡ್ತಾ ಇದ್ದಾರೆ.
Shiny red Bull ride ಮಾಡ್ತಾಳೆ, ನಾನು ಹಂಟರ್.
Shiny Red Bull ride ಮಾಡ್ತಾಳೆ, ನಾನು ಹಂಟರ್.
ಫೋನ್ ಉಂಟು. ರಾಮಕೃಷ್ಣರಿಗೆ ಫೋನ್ ಮಾಡಿದೆ, ಬಂದ್ ಬಂದ್ರು ಅಂತ ಕೇಳಿದೆ, ನೋಡುವ ಹೇಗೆ.
ಹ್ಮ್
ಅದು ಬಿಟ್ಟು ಇದು ಬಿಡುವಾಗ ಖುಷಿ ಆಗ್ತದೆ ಇದು.
ಹ್ಮ್
ಹಾ, ಇದು ಟಾಯ್ಸಿನ ಹಾಗೆ ನನಗೆ ತುಂಬಾ ಶಾರ್ಟ್ ಆಗ್ತದೆ ಇದು.
ಜಯ ಬಜರಂಗ್ ಬಲಿ. ಇವತ್ತು ನನಗೆ ರೀಲ್ಸ್ ಮಾಡಲಿಕ್ಕಿತ್ತು ಆ್ಯಕ್ಚುಲಿ, ಹಾಗಾಗಿ ನಾನು ರೆಡ್ ಹಾಕಿದ್ದು. ಮತ್ತೆ ನೋಡುವಾಗ ಆ್ಯಕ್ಚುಲಿ ಏನಂದರೆ ಬೆಳಿಗ್ಗೆ ನಮ್ಮ ಕಾಮತ್ರು ರೆಡಿ ಆಗ್ತಾರೆ, ನಾನು ಈಗ ರೆಡಿ ಆಗಿದ್ದು. ಸೊ ನನಗೆ ಅವರು ರೆಡ್ ಹಾಕಿದ್ದಾರೆ ಅನ್ನೋ ತಲೆ ಇಲ್ಲಿಲ್ಲ. ಸೊ ಕೋ ಇನ್ಸಿಡೆಂಟ್ ಆಗಿ ಫುಲ್ ರೆಡ್ ರೆಡ್ ಆಗಿಬಿಟ್ಟಿದ್ದೀವಿ ಇಬ್ಬರು. ರೈಡಿಂಗ್ ಜೋಡಿಗಳು ಫುಲ್ ರೆಡ್ ಜೋಡಿಗಳಾಗ್ಬಿಟ್ಟಿದ್ದಾರೆ ಅಲ್ವಾ ಕಾಮತ್ರ?
ನಾನು ಮತ್ತೆ ರೆಡಿ ಆದಮೇಲೆ ಓ ನೀವು ಕೂಡ ಇವತ್ತು ರೆಡ್ ಹಾಕಿದ್ದೀರಲ್ಲ ಅಂತ ಹೇಳಿದೆ. ನನಗೆ ಆ್ಯಕ್ಚುಲಿ ಆರ್ ಒನ್ ಫೈವ್ ತೊಗೊಂಡು ಹೋಗೋದಂತ ಇತ್ತು, ಯಾಕೆ ಅದಕ್ಕೆ ನಾನು ಮ್ಯಾಚಿಂಗ್ ಮ್ಯಾಚಿಂಗ್ ರೀಲ್ಸ್ ಇರಲಿ ಅಂತ ಸೊ ರೆಡ್ ಹಾಕಿದ್ದು. ನೋಡುವಾಗ ಇಬ್ಬರು ಸಹ ರೆಡ್ ಆಗಿದ್ದೇವೆ.
ನಮ್ಮ ರೆಡ್ ಬುಲ್ಲಿಗೆ ಯಾವತ್ತು ರೆಡ್ ಬೇಕು, ಹಾಗೆ ಡ್ರೆಸ್ ಕೂಡ red.
ಹೌದು, Red beauty.
R one five ಅಷ್ಟು ಬೈಕ್ ಯಾವ್ದು ಇಲ್ಲ ಸಾಧಾರಣ ಒಂದು ಆ ರೇಂಜಲ್ಲಿ. ಮತ್ತೆ ಅದರ ಇಂಜಿನ್ ಸಹ ಹಾಗೆ ಫುಲ್ ಒಂಥರ ಜಪಾನ್ ಇಂಜಿನ್ ಟ್ಯೂನ್ ಅಂತ ಹೇಳಿದ್ರೆ ನಮ್ಮಲ್ಲಿ ಎಷ್ಟು ಗಾಡಿಗಳುಂಟು ಅದರಷ್ಟು ಒಳ್ಳೆ ಇಂಜಿನ್ ಸಾಧಾರಣ ನಾನು ಯಾವ ಗಾಡಿಯಲ್ಲಿ ನೋಡ್ಲಿಲ್ಲ.
ಹ್ಞೂ ಹೌದು. ಅಲ್ಲಿ ಒಂದು ಕಡೆ ಸ್ವಲ್ಪ ರೋಡ್ ಮಿಸ್ ಆಯಿತು. ಕಾಮತ್ರ ಯಾವಾಗಲೂ ಜೋರು ಮಾಡ್ತಾರೆ, ನಿನಗೆ ಬೋರ್ಡ್ ನೋಡಿ ಹೋಗೋಕ್ಕಾಗಲ್ವ ಅಂತ. ನಾನು ಅವ್ರು ಏನು ಹೇಳಿದಂದರೆ ಫಸ್ಟ್ ಹೇಳಿದರು ಎಲ್ಲಿ ಡೈವರ್ಷನ್ ಇಲ್ಲ, ಸ್ಟ್ರೈಟ್ ಹೋಗ್ತಿರೋದು ಅಂತ ಹೇಳಿದರು. ಸೊ ನಾನು ಅದಕ್ಕೆ ಸೀದಾ ಹೋಗ್ತಾ ಇದ್ದೆ. ಮತ್ತೆ ಅಲ್ಲಿ ಒಂದು ಕಡೆ ಮಿಸ್ ಆಯಿತು, ಕಾಮತ್ರ ಜೋರು ಮಾಡ್ತಾಯಿದ್ರು. ಇಲ್ಲೇ ಸಣ್ಣ ಸಣ್ಣ ರೋಡಲ್ಲಿ ಹೀಗೆ, ಇನ್ನು ಮೇನ್ ರೋಡ್ ಇನ್ನು ಸಿಟಿಲಾದರೆ ಹೇಗೆ ಹೋಗ್ತೀಯಾ ಅಂತ. ಸಿಟಿಲಿ ಹೋಗುವಾಗ ನೋಡೋಣ ಅಲ್ವಾ. ತುಂಬ ದಿನದ ನಂತರ ಒಂದು ಆರ್ ಒನ್ ಫೈವ್ ಬಿಡ್ತಾ ಇರೋದು. ಯಾಕೆಂದರೆ ಮಾರ್ನಿಂಗ್ ಈಗ ಜಿಮ್ಮಿಗೆ ಹೋಗ್ತಾ ಇಲ್ಲ, ಸೊ ಗಾಡಿ ಯಾವುದು ರನ್ ಆಗ್ತಾ ಇಲ್ಲ. ಈವ್ನಿಂಗ್ ಹೋಗೋದು. ಈವ್ನಿಂಗ್ ಆರ್ ಒನ್ ಫೈವ್ ಇಡಲಿಕ್ಕೆ ಸ್ವಲ್ಪ ಹೆದರಿಕೆ, ಯಾಕಂದರೆ ಸ್ಕ್ರ್ಯಾಚ್ ತುಂಬ ಗಾಡಿ ಇರುತ್ತೆ ಅಲ್ಲಿ ಪಾರ್ಕಿಂಗಲ್ಲಿ. ಸೊ ಸ್ಕ್ರ್ಯಾಚ್ ಗ್ರೀಚ್ ಆಗತ್ತೆ ಅಂತ ಸ್ವಲ್ಪ ಹೆದರಿಕೆ, ಸ್ವಲ್ಪ ಜಾಗ್ರತೆ ಮಾಡೋದು. ರೆಡ್ ಬುಲ್ ಅಲ್ಲ, ಹಾಗಾಗಿ ಬೈಕೆಲ್ಲ ಸ್ವಲ್ಪ ತೊಗೊಂಡು ಹೋಗಲಿಕ್ಕೆ ಹಿಂದೆ ಮುಂದೆ ನೋಡ್ತೀವಿ. ಸ್ಕೂಟ್ರ್ ಆದರೆ ಪರವಾಗಿಲ್ಲ, ತುಂಬ ಓಲ್ಡ್ ಆಗಿದೆ. ಇದು ಹೊಸದಲ್ಲ, ಅದಕ್ಕೆ ತುಂಬ ಜಾಗ್ರತೆ ಮಾಡೋದು. ಹಾಂ, ಬ್ಲೂಟೂತ್ ಡಿಸ್ಕನೆಕ್ಟ್ ಆಗಿತ್ತು ಅಂತ ಕಾಮತ್ರ ನಿಲ್ಲಿಸಿದ್ರು.
ಹೌದು, ಕನೆಕ್ಟ್ ಆಗ್ತಿಲ್ಲ ನಾನು ಮಾತಾಡುದು, ಹಾಗೆ ನಿಲ್ಲಿಸಿದೆ, ಹೋಗುವ.
ಏ ನಾನು ಸಹ ಮಾತಾಡ್ತಾ ಇದ್ದೆ.
ಹಾ
ಆ್ಯಕ್ಚುಲಿ ಈ ಬೈಕಲ್ಲಿ ಮೊನ್ನೆ ಬಂದಿದ್ದೇವಲ್ಲ ನಾನು, ಯಾವಾಗ ಹೇಳಿ?
ಹೌದು, ಅದು ಅದು ರ್ಯಾಲಿಗೆ
ಹಾಂ, ರ್ಯಾಲಿ ಇತ್ತಲ್ಲ, ಆಗ ಬಂದು ಇದರಲ್ಲೇ ಬಂದದ್ದಲ್ಲ, ರೆಡ್ ಬ್ಯೂಟಿನೇ ತಗೊಂಡು ಬಂದದ್ದು.
ಅದು ಒಂದು ಒಂದು ಮೂರ್ನಾಲ್ಕು ತಿಂಗಳಾಗ್ಲಿಲ್ವ.
ಆಯಿತು
ಬಾಲಯೇಸು ದೇವಾಲಯ ನಾವೂರು. ಇಲ್ಲಿ ಇಲ್ಲಿ ಎಲ್ಲ ಹೊಸ ಡಾಮರ್ ಆಗಿದೆ,
ಆಯಿತಾ, ಮೊನ್ನೆ ಎಲ್ಲ ಕೆಲಸ ಆಗ್ತಾ ಇತ್ತಲ್ಲ.
ಹೊಸ ಡಾಮರ್ ಆಗಿದೆ, ಖುಷಿ ಆಗ್ತದೆ ಬರ್ಲಿಕ್ಕೆ
ಇವರು ಪಾಪ ನೋಡಿ ನೋಡಿ ಹೋಗ್ತಾ ಇದ್ದಾರೆ ಯಾರು ಯಾರು ಅಂತ. ಏನು ಹೇಳಿದ್ರು ರೆಡ್ ಬುಲ್ ರೆಡ್ ಬುಲ್ಲೆ ಅಲ್ವಾ?
ಇವತ್ತು. ಹೌದು ಅಲ್ಲ, ಸೂಪರ್ ರಿಫೈನ್ಡ್ ಇಂಜಿನ್ ಅಂತ ಹೇಳ್ಬೋದು ಅದರದ್ದು.
ಹ್ಞೂ
ನಮ್ಮಲ್ಲಿ ಎಷ್ಟು ಗಾಡಿಗಳುಂಟು ಅದರಷ್ಟು ಒಳ್ಳೇದು ನಂಗೆ ಯಾವುದು ಸಹ ಅಂತ ಹೇಳಿದ್ರೆ ಇಂಜಿನ್ ಅಂತ ಗೊತ್ತಾಗಲಿಲ್ಲ.
ಹ್ಞೂ ಅದೊಂದು ಸೌಂಡಿಗೆ ಹೋಗಬೇಕು ಅಂತ ಆಗತ್ತೆ.
ಯಾಕಂತ ಹೇಳಿ ಲಾಂಗ್ ಹೋಗುವಾಗ ಅದು ರೈಡಿಂಗ್ ಪೊಸಿಷನ್ ಸ್ವಲ್ಪ ಕ್ಲೀನ್ ಆಗಿ ಕೂತ್ಕೊಳ್ಬೇಕು, ಸ್ವಲ್ಪ ಟಯರ್ಡ್ ಆಗ್ತದೆ. ಅದಕ್ಕೋಸ್ಕರ ಮೆಡಲ್ ನಾನು ಚೇಂಜ್ ಮಾಡಿದ್ದೇನೆ, ಸ್ವಲ್ಪ ಕಂಫರ್ಟೇಬಲ್.
ನನಗೆ ಕರೆಕ್ಟ್ ಇದೆ, ನಿಮಗೆ ಮಾತ್ರ ಸ್ವಲ್ಪ ಇದಾಗ್ತದ ಅಂತಲ್ವಾ?
ಹಾ ಇಲ್ಲ ತೊಂದರೆ ಇಲ್ಲ. ಆದ್ರೂ ನನಗೆ ಬೇರೆ ಗಾಡಿ ಅಷ್ಟೇ, ಈಗ ಎಕ್ಸ್ಪಲ್ಸ್ ಆಗಲಿ ಹಂಟರ್ ಆಗಲಿ ಹ್ಯಾಂಡಲ್ ಎಲ್ಲ ಆರಾಮ ಅಲ್ಲ.
ಹಾಂ, ಒಂದು ಸೆಕೆಂಡ್.
ಅದು ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ಗಾಡಿ ಅದು.
ಹೌದು, ನಿಲ್ಲಿ.
ಆಕ್ಚುಲಿ ಸೂಪರ್ ಬೈಕ್ ಎಲ್ಲ ಬರುದು ಅಂತದ್ದೇ.
Super sports.
Ramakrishna ಅವರು ಕಾಯ್ತಿದ್ದಾರೆ.
ರಾಮಕೃಷ್ಣ ಅವರು ರೆಡಿಯಾಗಿದ್ದಾರೆ.
ಬೇಗ ಬರ್ಬೇಕಾಯ್ತಾ?
ಮತ್ತು ತುಂಬಾ ಕಮೆಂಟ್ ಬಂದಿತ್ತು ರಾಮಕೃಷ್ಣ ಅವರಿಗೆ.
ಫುಲ್ ಫೇಮಸ್ ಆಗಿಬಿಟ್ಟಿದ್ದಾರೆ ರಾಮಕೃಷ್ಣ ಅವರು. ಮತ್ತೆ ರೈಡಿಂಗ್ ಜೋಡಿಗಳಿಗೆ ಸೈಡ್ ಹಾಕ್ತಾರಾ ಅಂತ.
ಅವರು ಕುಕ್ಕಿಂಗ್ ಅಲ್ಲಿ ಸೂಪರ್ ಅಂತ ಹೇಳಿದ್ರೆ ಅವರು ರೆಡಿ ಆಗುದೇ ಸ್ವಲ್ಪ ಕಷ್ಟ.
ಹೌದು, ಉದಾಸೀನ ಅಂದ್ರೆ ಅಷ್ಟು ಉದಾಸೀನ ಅವರಿಗೆ.
ಅವರ ರೆಡಿ ಮಾಡಿಸಿ ಒಮ್ಮೆ ಬಂದ್ರೆ ಮತ್ತೆ ರಪ್ಪ ರಪ್ಪ ಮಾಡ್ತಾರೆ.
ನೀರು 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 ಅಂತಾನೆ ಇರ್ತಾರೆ.
ಅದಕ್ಕೆ ಕುಕ್ಕಿಂಗ್ ಕಾಂಪಿಟೇಷನ್ಗೆ ಕಳಿಸ್ಬೇಕು.
ಹ್ಮ್ ರಪ್ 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 ಮಾಡ್ಬಿಡ್ತಾರೆ, ಚಟ ಪಟ ಚಟ ಪಟ.
ಈ ಬಿಸಿಲಿಗೆ ನೀರು ಹಾಕಿದ್ರೆ ಗಿಡ
ಓ ಮುಂದೆ ನೋಡಿ ಮುಂದೆ ನೋಡಿ, ಜಾಸ್ತಿ ಹಿಂದೆ ನೋಡ್ಬಿಟ್ರೆ ಮತ್ತೆ ಎದುರುಗಡೆ ಗುದ್ಲಿಕ್ಕಿದ್ದಾರೆ ಇವರು.
ಒಳ್ಳೇದಾಗಿದೆ ರಸ್ತೆ, ಖುಷಿ ಆಗ್ತದೆ ಈಗ.
ಹಾ, ಖುಷಿ ಆಗತ್ತೆ.
ಮೊನ್ನೆ ಮೊನ್ನೆ ಫುಲ್ ಇಲ್ಲಿ ಜಲ್ಲಿ ಹಾಕಿದ್ರು.
ಹ್ಮ್ ಹ್ಮ್
ಫಸ್ಟ್ ಹಾಗೆ ಒಂದು ಹತ್ತು ದಿವಸ ಆಗ್ಲಿಲ್ವಾ ಇದು. ಮೊನ್ನೆ ಬ್ರಹ್ಮಕಲಶ ಹೋಗಿ ಬರುವಾಗ ಆಗ್ತಾ ಇತ್ತು ಈ ರೋಡು, ಈಗ ಫುಲ್ ಕಂಪ್ಲೀಟ್ ಆಗಿದೆ.
ಹಾ ಹಾ ಹ್ಮ್
ರಾಮಕೃಷ್ಣ ಅವರು ಕೂಡ ನಮ್ಮ ಜೊತೆಗೆ ಜೊತೆಗೂಡಿದ್ರು.
ರಾಮಕೃಷ್ಣ ಅವರು ಕ್ರಮದಲ್ಲಿ ಕೇಸರಿ ಶಾಲನ್ನು ಹೊದಿಸಿ ಬರುತ್ತಿದ್ದಾರೆ.
ಹೌದು, ಕೇಸರಿ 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 ಶಾಲನ್ನು ಹೊತ್ತು ಹೊದಿಸಿ ಅಲ್ಲ,
ಒತ್ತು, ಆ ಓಕೆ, ಹಾ ಒತ್ತು.
ಕೇಸರಿ ಕೇಸರಿ ಶಾಲು ಹಾಕಿಕೊಂಡು ಹೌದು ದೇವಸ್ಥಾನಕ್ಕೆ ಫುಲ್ ಟ್ರೆಡಿಷನಲ್ ಆಗಿ ರೆಡಿ ಆಗಿದ್ದಾರೆ.
ಆಯ್ತಣ್ಣ, ಹೋಗು ಹೋಗು ಹೋಗು. ಹ್ಮ್ ನಮಗೆ ಸಹ ಟ್ರೆಡಿಷನಲ್ ಅಂತ ಹೇಳ್ತಾರೆ, ಬಟ್ ರೈಡಿಂಗಲ್ಲಿ ಚೂಡಿದಾರ ಸಾರಿ ಉಟ್ಕೊಂಡು ಕಂಫರ್ಟ್ ಆಗಲ್ಲ
ನಾವು ಕಾರಲ್ಲಿ ಬರುವುದಾದ್ರೆ ಕ್ರಮದಲ್ಲಿ ಬರ್ತೇವೆ.
ಅಷ್ಟೇ. ಹಾಂ, ಮೊನ್ನೆ ಬರುವಾಗ ಜಾತ್ರೆ ಬರುವಾಗ ನೋಡಿ ನಾನು ಚೂಡಿದಾರ ಹಾಕೊಂಡು ಬಂದೆ. ಅಪರೂಪ ನೋಡೋದು ನಮ್ಮ ವ್ಯೂವರ್ಸ್, ನಾವು ಚೂಡಿ ಇಲ್ಲ ಸಾರಿ ಉಡೋದು. ಸಾರಿ ಅಂತೂ ಭಾರಿ ಕಡಿಮೆ, ಒಂದೆರಡು ವೀರದಲ್ಲಿ ಇರ್ಬೇಕಷ್ಟೇ.
ಇನ್ನೊಮ್ಮೆ ಸಾರಿ ಹಾಕೊಂಡು ಬೈಕ್ ರೈಡ್ ಮಾಡು.
ಅದೊಂದು ರೀಲ್ಸ್ ಮಾಡ್ಬೇಕಂತ ಉಂಟು, ನೋಡುವ.
ಫುಲ್ ಕುದುರೆಮುಖ ಪರ್ವತ ಶ್ರೇಣಿ ಕಾಣ್ತದೆ.
ಸೂಪರ್ ಆಗಿದೆ ಅಲ್ಲ ರೋಡು,
ಕ್ಯಾಮರಾದಲ್ಲಿ ಬರ್ತದ ಗೊತ್ತಿಲ್ಲ,
ನಮಗೆ ಕಾಣ್ತಿದೆ. ಓ ಅಲ್ಲಿ ಇಲ್ಲಿ ಕಾಣ್ತದೆ ಇಲ್ಲ ಗೊತ್ತಿಲ್ಲ.
ಕ್ಯಾಮರಾದಲ್ಲಿ ಕ್ಯಾಪ್ಚರ್ ಆಗ್ತದೆ ಗೊತ್ತಿಲ್ಲ, ನಮ್ಗೆ ಕಾಣ್ತಾ ಉಂಟು.
ಹ್ಮ್ ಹಾಗೆ ಈಗ ಭಾರಿ ಬೇಜಾರು ಮಾಡ್ಕೊಳ್ಬೋದು, ಶ್ಯಾ ನಾನಿದ್ರೆ ನಾನು ಸಹ ಬರ್ತಾ ಇದ್ದೆ ಶೈನಿ ಅಂತ ಹೇಳ್ತಾರೆ, ರಾಗ ಎಳಿತಾರೆ ಈಗ.
ಮಾಡುವ ಇತ್ತು, ಹಾಗಾಗಿ ಬೆಂಗಳೂರಿಗೆ ಹೊರಟರು ಅವರು.
ಹಾಂ,
ಇಲ್ಲದಿದ್ರೆ ಏಳು ತಾರೀಕುವರೆಗೆ ಅವರು ಇಲ್ಲಿ ಇರ್ತಿದ್ರು.
ಏನೇನೆಲ್ಲ ಪ್ಲ್ಯಾನ್ ಹಾಕಿದ್ರು ಎಲ್ಲ ಉಲ್ಟಾ ಪಲ್ಟಾ ಆಗೋಯ್ತು.
ಹೌದು, ನಾವು ತುಂಬಾ ಟೈಮ್.
ಅದಕ್ಕೆ ಹೇಳೋದು, ನಾವು ಅಂದ್ಕೊಳ್ಳೋದೊಂದು ಆಗೋದೊಂದು.
ಶ್ರೀ ದುರ್ಗಾ ಪರಮೇಶ್ವರಿ ಮಹಾದ್ವಾರ ಐದು ಕಿಲೋಮೀಟರ್.
ಹ್ಮ್ ಇದು ಮೊನ್ನೆದಲ್ವಾ, ಬ್ಯಾನರಲ್ಲಿ ಹಾಕಿದ್ದಾರೆ.
ಮೊನ್ನೆ ಬ್ರಹ್ಮಕಲಶೋತ್ಸವ ಬ್ರಹ್ಮಕಲಶೋತ್ಸವದ ಮಹಾದ್ವಾರ.
ಹ್ಮ್ ಅಲ್ಲಲ್ಲಿ ಚಿಕ್ಕ ಪುಟ್ಟ ಹಂಪುಗಳು.
ಅಲ್ಲ, ಲಾಸ್ಟ್ ಟೈಮ್ ಯಾರೋ ಹೇಳಿದ್ರಲ್ಲ ಬೈಕ್ ಸೌಂಡ್ ಬರತ್ತೆ ಅಂತ, ಮತ್ತೆ ಬೈಕ್ ಸೌಂಡ್ ಬರದೆ ಮತ್ತೆ ನಾನು ಸೌಂಡ್ ಮಾಡ್ಲಿಕ್ಕೆ ಆಗ್ತದಾ ಅಲ್ವಾ ಕಾಮತ್ರ?
ಮೋಟರ್ಲಾಗ್ ಅಂತ ಹೇಳುವಾಗ
ಕಟ್ ಆಗ್ತಾ ಇದೆ ನಿಮ್ದು ಬ್ಲೂಟೂತ್. ಹಲೋ,
ಮೊನ್ನೆ ಒಬ್ಬ ಫೇಕ್ ಅಕೌಂಟ್ ಅಲ್ಲಿ ಕೆಲವು ಕಮೆಂಟ್ ಮಾಡಿದ್ದ.
ಹಾ, ನಾನು ಜೋರು ಮಾಡಿ ಹೇಳ್ದೆ, ಕಾಮತ್ರು ಬೇಡ ಹೇಳಿದ್ರು. ಕರೆಕ್ಟ್ ಎದುರೆದುರಿಗೆ ಮಾತಾಡಿದ್ರೆ ಏನಂತ ಗೊತ್ತಿದ್ರೆ ಕರೆಕ್ಟ್ ಆನ್ಸರ್ ಮಾಡ್ಬೋದು. ಮತ್ತೆ
ಮತ್ತೆ ಆಫ್ ರೋಡಿನ ಬಗ್ಗೆ ನಂಗೆ ಹೇಳಿಕೊಡ್ತಾನವ.
ಹಾ, ನನ್ನ ಪ್ರಕಾರ ಅವನು ಇನ್ನೂ
ನಾನು ಆಕ್ಚುಲಿ ಅದು ಶೈನಿಗೆ ಸ್ವಲ್ಪ ಪ್ರಾಕ್ಟೀಸ್ ಆಗ್ಲಿ ಅಂತ ಹೇಳಿ ಸಣ್ಣ ಸಣ್ಣ ಆಫ್ ರೋಡಿಗೆ ಹೋಗುದು. ಸಾಧಾರಣ ನಾನೊಂದು ಇಪ್ಪತ್ತು ವರ್ಷ ಹಿಂದೆ, ಆಗ ಯೂಟ್ಯೂಬ್ ಇರ್ಲಿಲ್ಲ ನಮ್ದು.
ಹಾ
ಆ ಟೈಮಲ್ಲಿ ನಾನು ನಮ್ಮ ದಿಡ್ಪೆಗೆ ನಾವು ಹೋಗಿದ್ದೇವೆ ಅಂತ ಹೇಳಿ, ದಿಡ್ಪೆ ಟು ಸಂಸೆ ಒಂದು ಟಫೆಸ್ಟ್ ಆಫ್ ರೋಡ್.
ಹಾ
ಮತ್ತೆ ಕೆಲವರಿಗೆ ಅಸೂಯೆ ಇರ್ತದೆ, ಎಂತ ಮಾಡ್ಲಿಕ್ಕೆ ಆಗೋದಿಲ್ಲ.
ಹೌದು, ಅದಕ್ಕೆ
ಫೇಕ್ ಅಕೌಂಟ್ ಅಲ್ಲಿ ನಾನು ನೋಡಿದ್ದೆ, ಅದನ್ನು ಡಿಲೀಟ್ ಮಾಡಿದೆ ನಾನು.
ಹಾ ಹಾ
ಫೇಕ್ ಅಕೌಂಟ್ ಅಲ್ಲೆಲ್ಲ ಏನೇನೋ ಎಲ್ಲ ಮೆಸೇಜ್ ಮಾಡಿ ಯಾರಂತ ಹೇಳಿ ಗೊತ್ತಾಗಬೇಕು ನೋಡ್ಕೊಳ್ಳೋಣ ನಾವು. ನಾವು ಮತ್ತೆ ಎಲ್ಲರಿಗೂ ಖುಷಿ ಮಾಡ್ಲಿಕ್ಕೆ ಆಗೋದಿಲ್ಲ. ಮತ್ತೆ ನಾವು ದುಡ್ಡಿಗೋಸ್ಕರ ಮಾಡೋದು ಸಹ ಅಲ್ಲ, ನಮ್ದೊಂದು ಹಾಬಿ, ನಮ್ದೊಂದು ಫ್ಯಾಷನ್.
ಅಂಗಡಿಗೆ ಒಬ್ರು ವಿಶೇಷ ವ್ಯಕ್ತಿ ಬಂದಿದ್ದಾರೆ, ಅನಂತಾಚಾರ ಮತ್ತೆ ನಾರಾಯಣಾಚಾರ. ಅವರ ವಿಶೇಷ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಅವರಿಗೆ ಅರವತ್ತೆಂಟು ವರ್ಷ, ಇವರಿಗೆ ಅರವತ್ತೊಂದು ವರ್ಷ.
ಅರವತ್ತೊಂದು.
ಅವರು ಬೈಕ್ ರೈಡಲ್ಲಿ ಕಪಲ್ಸ್ ಬಂದಿದ್ದಾರೆ. ನನಗೆ ಮೈಯೆಲ್ಲ ರೋಮಾಂಚನ ಆಗ್ತಾ ಉಂಟು. ಅವರಿಗೆ ಈಗ ಈಗ ಹಿಡಿಬೇಕು ನೋಡಿ. ಹಾ, ಅದು ನಮ್ಮಂತ ಯುವಕರಿಗೆ ಸ್ಫೂರ್ತಿ.
ಸ್ಪೋರ್ಟ್ಸ್
ಅಲ್ಲ, ನಮ್ಗೆ ಸಹ ಆಯ್ತು ಏಜ್ ಅಂದ್ರೆ ಜಾಸ್ತಿ ಆಗ್ಲಿಲ್ಲ, ಆದ್ರೆ ಈಗಿನ ಯುವಕರದನ್ನು ನೋಡಿ ಕಲಿಬೇಕು.
ಕಲಿಬೇಕು
ಹಾ, ಅವರೊಂದು ಕ್ರೀಡಾ ಸ್ಫೂರ್ತಿ ಅಂತ ಹೇಳ್ಬೋದಲ್ವಾ,
ಹೇಳ್ಬೋದು.
ಯಾಕೆ ನಾವು ಹೋಗುದು ರೈಡ್ ಲೆಕ್ಕಕ್ಕೆ ಇಲ್ಲ, ಯಾಕಂದ್ರೆ ಅವ್ರ ಮುಂದೆ ನಮ್ದು ಲೆಕ್ಕ ಇಲ್ಲ ಅಂತ ಹೇಳ್ಬೋದು.
ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್. ಅದಕ್ಕೆ ಹ್ಮ್ ಅರವತ್ತೆಂಟು ಮತ್ತೆ ಅರವತ್ತೊಂದು ದೇವರು ನಮ್ಗೆ ಸಹ ಅದೇ ರೀತಿ ಆಶೀರ್ವಾದ ಮಾಡ್ಲಿ, ಇವ್ರದ್ದು ಸಹ ಆಶೀರ್ವಾದ ಇರ್ಲಿ.
ಆಗಲಿ, ಆಶೀರ್ವಾದ ಇರ್ತದೆ, ಆಶೀರ್ವಾದ ಹೋಗೋ ಚೆನ್ನಾಗಿ ಚೆನ್ನಾಗಿ ಎಲ್ಲರಿಗೂ ಚೆನ್ನಾಗಿ ಕೊಡಲಿ.
ಇವರ ಪ್ರಾಯದಲ್ಲಿ ಸಹ ನಾವು ಹೋಗುವಾಗೆ ಹೋಗುವಾಗ ಆರೋಗ್ಯ ಆರೋಗ್ಯ ಕೊಡ್ಲಿ, ದೇವರ ಆರೋಗ್ಯ ಕೊಡ್ಲಿ. ಹೌದು.
ಹೌದು.
ಅದೇ ರೀತಿ ಮಂಜುನಾಥ ಸ್ವಾಮಿ ಇವರಿಗೆ ಧರ್ಮಸ್ಥಳಕ್ಕೆ ಹೋಗ್ತಾರೆ, ಹಾ ಸುಬ್ರಹ್ಮಣ್ಯ ಸಹ ಹೋಗ್ತಾರೆ.
ಸುಬ್ರಹ್ಮಣ್ಯ
ನಾವು ಸಹ ಬ್ಲೆಸ್ ಮಾಡ್ತೇವೆ, ಮಂಜುನಾಥ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ತೇವೆ, ಅವರಿಗೆ ಇನ್ನೂ ಸಹ ಆಯುಷ ಆರೋಗ್ಯ ಕೊಡ್ಲಿ.
ಆರೋಗ್ಯ ಬದುಕು ಆರಾಮ.
ನೂರು ವರ್ಷ ಅವರ ಎಂತ ಅವರ ವೆಡ್ಡಿಂಗ್ ಆನಿವರ್ಸರಿ ಅದೆಂತ ಹೇಳ್ತಾರೆ, ನೂರು ವರ್ಷ ಶತಾಬ್ದಿ, ಜನ್ಮ ಶತಾಬ್ದಿ ಆಚರಿಸುವಂತಾಗ್ಲಿ ನಾವು ವಿಶ್ ಮಾಡ್ತೇವೆ.
ಹೌದು, ಆಗಲಿ ಆಗಲಿ ಆಗಲಿ.
Thank you, ಧನ್ಯವಾದಗಳು.
Thank you thank you thank you sir.
ಹಾಂ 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 ಆಯ್ತು, ಖುಷಿ ಆಗೋಣ.
ಹಾಂ, ತಗೊಂಡ್ರಾ?
ಹೋಗ್ಬನ್ನಿ.
ಬರ್ತೇವೆ ಬರ್ತೇವೆ.
ಹೌದು ಹೌದು, ನೆಕ್ಸ್ಟ್ ಬನ್ನ ಬಲ್ಲೆ.
ಓಕೆ,
ಹೌದು, ಹಾಂ,
ಹಾ, ನಿಮ್ಮ ಆಶೀರ್ವಾದ.
thank you.
ಬನ್ನಿ, ಬರ್ತಾ ಇರಿ, ಬಂದಾಗ
ಬರ್ತೇವೆ
thank you thank you.
ಬರ್ತಾ ಇರಿ.
ಬರ್ತಾ ಇರ್ತೇವೆ.